ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸದಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಪೆಡಿಕ್ಯೂರ್, manicure ಮಾಡಿಕೊಂಡು ಬೇಸರವಾಗಿದ್ದೀರಾ? ಮನೆಯಲ್ಲಿ ಸುಲಭವಾಗಿ manicure ಮಾಡ್ಕೊಳ್ಬಹುದು. ಹಾಗಾದ್ರೆ ಈ manicure ಮಾಡ್ಕೊಳ್ಳೋದು ಹೇಗೆ ತೋರಿಸ್ತೀವಿ ನೋಡಿ.
ನೈಸರ್ಗಿಕ ಮೆನಿಕ್ಯೂರ್ ಬೇಕಾಗುವ ಸಾಮಗ್ರಿಗಳು: ಶಾಂಪೂ, ಬ್ರಷ್, ನಿಂಬೆಹಣ್ಣು ಅರ್ಧ ಹೋಳು, ಅಕ್ಕಿ ಹಿಟ್ಟು ಎರಡು ಟೀ ಸ್ಪೂನ್, ಅಲೋವೆರಾ ಜೆಲ್ ಒಂದು ಟೀ ಸ್ಪೂನ್, ನಿಂಬೆ ರಸ ಒಂದು ಟೀ ಸ್ಪೂನ್, ರೋಸ್ ವಾಟರ್ ಸ್ವಲ್ಪ, ಬಾದಾಮಿ ಎಣ್ಣೆ ಸ್ವಲ್ಪ, ನೈಲ್ ಪಾಲಿಶ್. ಮಾಡುವ ವಿಧಾನ: ಮೊದಲಿಗೆ ಕೈ ಬೆರಳುಗಳನ್ನ ಕ್ಲೆನ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಬೌಲ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಹಾಕಿ. ನೀವು ಉಪಯೋಗಿಸುವ ಯಾವುದಾದರೂ ಶಾಂಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೊರೆ ಬಂದ ಮೇಲೆ ನಿಮ್ಮ ಕೈಗಳನ್ನ ಅದರಲ್ಲಿ ಐದು ನಿಮಿಷ ಇಡಿ. ಐದು ನಿಮಿಷದ ನಂತರ ಒಂದು ಬ್ರಷ್ ತೆಗೆದುಕೊಂಡು ಕೈಗಳನ್ನ ಚೆನ್ನಾಗಿ scrub ಮಾಡಿ. ಉಗುರುಗಳನ್ನ ಚೆನ್ನಾಗಿ ಬ್ರಷ್ ಮಾಡಿ. ಇದು ಉಗುರಿನಲ್ಲಿರುವ ಕೊಳೆ ಮತ್ತು ಡೆಡ್ skin ತೆಗೆಯಲು ಸಹಾಯಕಾರಿ. ಬ್ರಷ್ ಮಾಡಿದ ಬಳಿಕ ನಿಮ್ಮ ಕೈಗಳು ಕ್ಲೀನ್ ಆಗುವುದನ್ನು ಗಮನಿಸಿ. ತಣ್ಣೀರಿನಲ್ಲಿ ಕೈ ತೊಳೆದುಕೊಂಡು ಟವೆಲ್ನಲ್ಲಿ ಒರೆಸಿ ಒಣಗಿಸಿ. ಕ್ಲೆನ್ಸಿಂಗ್ ಆದಮೇಲೆ ನೀವು ಮತ್ತೆ ಒಂದು ಬೌಲ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನ ತೆಗೆದುಕೊಳ್ಳಿ. ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡಿ. ಐದು ನಿಮಿಷ ನಿಮ್ಮ ಕೈಗಳನ್ನ ಬೌಲ್ನಲ್ಲಿ ಮುಳುಗಿಸಿ. ಬಳಿಕ ನಿಂಬೆ ಹೋಳುಗಳನ್ನ ತೆಗೆದುಕೊಂಡು ನಿಮ್ಮ ಉಗುರು ಮತ್ತು ಕೈಗಳಿಗೆ ಚೆನ್ನಾಗಿ ಉಜ್ಜಿ. ಇದು ನಿಮ್ಮ ಉಗುರನ್ನ ಗಟ್ಟಿಗೊಳಿಸುತ್ತದೆ ಮತ್ತು ತ್ವಚೆಯ ಮೇಲಿರೋ ಕಲೆಗಳನ್ನ ಹೋಗಲಾಡಿಸಲು ಸಹಕಾರಿ. ಈಗ ಕೈ ತೊಳೆದುಕೊಂಡು ಒರೆಸ್ಕೊಳ್ಳಿ. ಕೊನೆ ಹಂತದಲ್ಲಿ ಟ್ಯಾನ್ ರಿಮೂವ್ ಮಾಡಲು ನಿಮ್ಮ hand mask ಹಚ್ಚಿಕೊಳ್ಬೇಕು. mask ಮಾಡಿಕೊಳ್ಳಲು ಎರಡು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನ್ aloe vera gel, ನಿಂಬೆ ರಸ ಒಂದು ಟೀ ಸ್ಪೂನ್, ರೋಸ್ ವಾಟರ್ ಸ್ವಲ್ಪ, ಇವೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಕೈಗಳಿಗೆ ಹಚ್ಕೊಳ್ಳಿ, ಅಂಗೈಗೂ ಹಚ್ಕೊಳ್ಳಿ. ನಿಮ್ಮ ತ್ವಚೆ ಬೆಳ್ಳಗಾಗಲು ಈ hand mask ಸಹಕಾರಿ. mask ಹಚ್ಚಿ ಐದು ನಿಮಿಷ ಬಿಡಿ. ಅದು ಒಣಗಿದ ಮೇಲೆ ಮತ್ತೆ ಕೈಗಳನ್ನ ಮೂರು ನಿಮಿಷ ಮಸಾಜ್ ಮಾಡಿ. ಈ mask tanning, pigmentation, dead cells, ಚರ್ಮ ಸುಕ್ಕುಗಟ್ಟುವಿಕೆ, ಕಪ್ಪು ಕಲೆಗಳನ್ನ ಹೋಗಲಾಡಿಸಲು ಬಹಳ ಉಪಕಾರಿ.
ಅಲ್ಲದೆ ಕೈಗಳು ಸುಕ್ಕಿಲ್ಲದೆ ಗ್ಲಾಸಿಯಾಗಿ ಬ್ರೈಟ್ ಆಗಿ ಕಾಣಿಸುತ್ತೆ. mask ಮತ್ತು scrub ಮಾಡಿದ ಮೇಲೆ ತಣ್ಣೀರಿನಿಂದ ತೊಳೆದು ಒರೆಸ್ಕೊಳ್ಳಿ. ಇದನ್ನೆಲ್ಲ ಮಾಡಿದ ಮೇಲೆ ಕೈಗಳು ಸಾಫ್ಟ್ ಆಗಿ ಬ್ರೈಟ್ ಆಗಿ ಕಾಣಿಸ್ತಿರೋದನ್ನ ನೀವು ನೋಡಬಹುದು. ಕೊನೆಯದಾಗಿ ಮಾಯಿಶ್ಚರೈಸ್ ಮಾಡಿಕೊಳ್ಳುವುದನ್ನ ಮರಿಬೇಡಿ. ಬಾದಾಮಿ ಎಣ್ಣೆ ಅಥವಾ ಯಾವುದಾದರೂ ಮಾಯಿಶ್ಚರೈಸ್ ಕ್ರೀಮ್ ಅನ್ನು ನೀವು ಬಳಸಬಹುದು. ಸ್ವಲ್ಪ ಬಾದಾಮಿ ಎಣ್ಣೆಯನ್ನ ಕೈಗಳಿಗೆ ಹಚ್ಚಿ ಮೂರರಿಂದ ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ಆಯಿಲ್ ಮಸಾಜ್ನಿಂದ ರಕ್ತ ಸಂಚಲನ ಚೆನ್ನಾಗಿ ಆಗುತ್ತೆ. ಮಸಾಜ್ ಮಾಡಿದ ಮೇಲೆ ಹಾಗೆ ಬಿಡಿ, ಕೈಗಳನ್ನ ತೊಳಿಬೇಡಿ. ರಾತ್ರಿ ಮಸಾಜ್ ಮಾಡಿದ್ರೆ ಒಳ್ಳೆಯದು. ಕೊನೆಯಲ್ಲಿ ನಿಮಗಿಷ್ಟವಾದ ಉಗುರು ಬಣ್ಣವನ್ನ ಹಚ್ಚಿದ್ರೆ ನೈಸರ್ಗಿಕ manicure ರೆಡಿ. ವಾರಕ್ಕೊಂದು ಬಾರಿ ಮನೆಯಲ್ಲಿ ಇದನ್ನ ಮಾಡ್ಕೊಂಡ್ರೆ ಸುಂದರ ಹೊಳೆಯುವ ಕೈಗಳು ನಿಮ್ಮದಾಗುತ್ತದೆ. ನೈಸರ್ಗಿಕ manicure ಅನ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬಹುದು ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಕೈ ಬೆರಳುಗಳನ್ನ ಕ್ಲೆನ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಬೌಲ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನ ಹಾಕಿ, ನೀವು ಉಪಯೋಗಿಸುವ ಯಾವುದಾದರೂ ಶಾಂಪೂ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೊರೆ ಬಂದ ಮೇಲೆ ನಿಮ್ಮ ಕೈಗಳನ್ನ ಅದರಲ್ಲಿ ಐದ್ ನಿಮಿಷ ಇಡಿ. ಐದ್ ನಿಮಿಷದ ನಂತರ ಒಂದು ಬ್ರಷ್ ತೆಗೆದುಕೊಂಡು ಕೈಗಳನ್ನ ಚೆನ್ನಾಗಿ scrub ಮಾಡಿ. ಉಗುರುಗಳನ್ನ ಚೆನ್ನಾಗಿ ಬ್ರಷ್ ಮಾಡಿ. ಇದು ಉಗುರಿನಲ್ಲಿರುವ ಕೊಳೆ ಮತ್ತು ಡೆಡ್ skin ತೆಗೆಯಲು ಸಹಕಾರಿ. ಬ್ರಷ್ ಮಾಡಿದ ಬಳಿಕ ನಿಮ್ಮ ಕೈಗಳು ಕ್ಲೀನ್ ಆಗುವುದನ್ನ ಗಮನಿಸಿ. ತಣ್ಣೀರಿನಲ್ಲಿ ಕೈ ತೊಳೆದುಕೊಂಡು ಟವೆಲ್ನಲ್ಲಿ ಒರೆಸಿ ಒಣಗಿಸಿ. ಕ್ಲೆನ್ಸಿಂಗ್ ಆದ ಮೇಲೆ ನೀವು ಮತ್ತೆ ಒಂದು ಬೌಲ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನ ತೆಗೆದುಕೊಳ್ಳಿ. ಅದಕ್ಕೆ ಅರ್ಧ ಹೋಳು ನಿಂಬೆ ಹಣ್ಣನ್ನ ಹಿಂಡಿ. ಐದು ನಿಮಿಷ ನಿಮ್ಮ ಕೈಗಳನ್ನ ಬೌಲ್ನಲ್ಲಿ ಮುಳುಗಿಸಿ. ಬಳಿಕ ನಿಂಬೆ ಹೋಳನ್ನ ತೆಗೆದುಕೊಂಡು ನಿಮ್ಮ ಉಗುರು ಮತ್ತು ಕೈಗಳಿಗೆ ಚೆನ್ನಾಗಿ ಉಜ್ಜಿ. ಇದು ನಿಮ್ಮ ಉಗುರುಗಳನ್ನ ಗಟ್ಟಿಗೊಳಿಸುತ್ತದೆ. ಈಗ ಕೈ ತೊಳೆದುಕೊಂಡು ಒರೆಸ್ಕೊಳ್ಳಿ. ಕೊನೆ ಹಂತದಲ್ಲಿ ಟ್ಯಾನ್ ರಿಮೂವ್ ಮಾಡಲು ನೀವು hand mask ಹಚ್ಚಿಕೊಳ್ಬೇಕು. mask ಮಾಡಿಕೊಳ್ಳಲು ಎರಡು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನ್ aloe vera gel, ನಿಂಬೆ ರಸ ಒಂದು ಟೀ ಸ್ಪೂನ್, ರೋಸ್ ವಾಟರ್ ಸ್ವಲ್ಪ, ಇವೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಕೈಗಳಿಗೆ ಹಚ್ಕೊಳ್ಳಿ, ಅಂಗೈಗೂ ಹಚ್ಕೊಳ್ಳಿ. ನಿಮ್ಮ ತ್ವಚೆ ಬೆಳ್ಳಗಾಗಲು ಈ hand mask ಸಹಕಾರಿ. mask ಹಚ್ಚಿ ಐದು ನಿಮಿಷ ಬಿಡಿ. ಅದು ಒಣಗಿದ ಮೇಲೆ ಮತ್ತೆ ಕೈಗಳನ್ನ ಮೂರು ನಿಮಿಷ ಮಸಾಜ್ ಮಾಡಿ. mask ಅನ್ನು scrub ಮಾಡಿದ ಮೇಲೆ ತಣ್ಣೀರಿನಲ್ಲಿ ತೊಳೆದು ಒರೆಸ್ಕೊಳ್ಳಿ. ಇದನ್ನೆಲ್ಲ ಮಾಡಿದ ಮೇಲೆ ಕೈಗಳು ಸಾಫ್ಟ್ ಆಗಿ ಬ್ರೈಟ್ ಆಗಿ ಕಾಣಿಸ್ತಿರೋದನ್ನ ನೀವು ನೋಡಬಹುದು. ಕೊನೆಯದಾಗಿ ಮಾಯಿಶ್ಚರೈಸ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ಬಾದಾಮಿ ಎಣ್ಣೆ ಅಥವಾ ಯಾವುದಾದ್ರೂ ಮಾಯಿಶ್ಚರೈಸರ್ ಕ್ರೀಮ್ ಅನ್ನ ನೀವು ಬಳಸಬಹುದು. ಸ್ವಲ್ಪ ಬಾದಾಮಿ ಎಣ್ಣೆಯನ್ನ ಕೈಗಳಿಗೆ ಹಚ್ಚಿ ಮೂರಿಂದ ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ. ಆಯಿಲ್ ಮಸಾಜ್ನಿಂದ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಮಸಾಜ್ ಮಾಡಿದ ಮೇಲೆ ಹಾಗೆ ಬಿಡಿ, ಕೈಗಳನ್ನ ತೊಳಿಬೇಡಿ. ರಾತ್ರಿ ಮಸಾಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಕೊನೆಯಲ್ಲಿ ನಿಮಗಿಷ್ಟವಾದ ಉಗುರು ಬಣ್ಣವನ್ನ ಹಚ್ಕೊಂಡ್ರೆ ನೈಸರ್ಗಿಕ manicure ರೆಡಿ. ವಾರಕ್ಕೊಂದು ಬಾರಿ ಮನೆಯಲ್ಲಿ ಇದನ್ನ ಮಾಡ್ಕೊಂಡ್ರೆ ಸುಂದರ ಹೊಳೆಯುವ ಕೈಗಳು ನಿಮ್ಮದಾಗುತ್ತದೆ.
ನೋಡಿದ್ರಿ ಅಲ್ವಾ manicure ಮಾಡ್ಕೊಳ್ಳೋ ಸುಲಭ ವಿಧಾನನ? ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.